ಬಳ್ಳಾರಿ ಗಲಭೆ ಗೋಲಿಬಾರ್ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ಒಂದ್ ಕಡೆ ಗಲಾಟೆಯಲ್ಲಿ ಬಲಿಯಾದಂಥ ರಾಜಶೇಖರ್ನಿಗೆ ಯಾರ ಗನ್ನಿಂದ ಬುಲೆಟ್ ಬಿದ್ದಿದೆ ಅನ್ನೋ ಸಂಗತಿ ಬಯಲಾಗಿದ್ರೆ, ಇನ್ನೊಂದೆಡೆ Janardhana Reddy ಅವರನ್ನೇ ಟಾರ್ಗೆಟ್ ಮಾಡಲಾಗಿತ್ತ ಅನ್ನೋ ಅನುಮಾನ ಕೂಡ ಹುಟ್ಟಿಸುವಂತ ಮತ್ತಷ್ಟು ದೃಶ್ಯಗಳು ಹೊರಬಂದಿವೆ. ಇದೆಲ್ಲದರ ನಡುವೆ ಸಸ್ಪೆಂಡ್ ಆಗಿ ಆತ್ಮಹತ್ಯೆಗೆ ಯತ್ನಿಸಿದಂಥ ಪವನ್ ನೆಜ್ಜೂರು ಪ್ರಕರಣಕ್ಕೂ ಕೂಡ ತಿರುವು ಸಿಕ್ಕಿದೆ.
ಗುಂಡಿನ ಸುರಿಮಳೆ, ಗಾಳಿಯಲ್ಲೂ ಗುಂಡು, ಗಾಲಿ Janardhana Reddy ಮನೆ ಮೇಲೂ ಗುಂಡು. ಈ ಫೈರಿಂಗ್ ನಡುವೆ ಅಮಾಯಕ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದ. ಅದೇ ಯುವಕನನ್ನ ಬಲಿ ಪಡೆದ ಬುಲೆಟ್ ಯಾರದ್ದು, ಕಾಂಗ್ರೆಸ್ ಕಾರ್ಯಕರ್ತನನ್ನ ಕೊಂದಿದ್ಯಾರು ಅನ್ನೋದು ಇಂದು ಬಟಾ ಬಯಲಾಗಿದೆ. ಅಷ್ಟೇ ಅಲ್ಲ, ಬಳ್ಳಾರಿ ಗಲಭೆ ಸಂಬಂಧ ಇಪ್ಪತ್ತ ಆರು ಆರೋಪಿಗಳನ್ನ ಬಂಧಿಸಲಾಗಿದೆ. ಭರತ್ ರೆಡ್ಡಿ ಆಪ್ತನ ಗನ್ಮ್ಯಾನ್ ನಿಂದಲೇ ಫೈರಿಂಗ್. ಸತೀಶ್ ರೆಡ್ಡಿ ಗನ್ಮ್ಯಾನ್ ಗುಂಡಿಗೆ ಕೈ ಕಾರ್ಯಕರ್ತ ಬಲಿ. ಹೊಸ ವರ್ಷದ ಮೊದಲ ದಿನವೇ ಗಣಿನಾಡು ಬಳ್ಳಾರಿ ಹೊತ್ತಿ ಉರಿದಿತ್ತು. ಅಂದು ಕಾಂಗ್ರೆಸ್ ಕಾರ್ಯಕರ್ತ Rajashekhar ಫೈರಿಂಗ್ಗೆ ಬಲಿಯಾಗಿದ್ದ. ವಿಷಯ ಅಂದ್ರೆ ಶಾಸಕ ಭರತ್ ರೆಡ್ಡಿ ಆಪ್ತನ ಗನ್ಮ್ಯಾನ್ ನಿಂದಲೇ ಈ ಫೈರಿಂಗ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಶಾಸಕ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಗನ್ಮ್ಯಾನ್ ಗುರುಚರಣ್ ಸಿಂಗ್ ವಿರುದ್ಧವೇ ಪೊಲೀಸರು ಬೊಟ್ಟು ಮಾಡಿದ್ದಾರೆ. ಗುರುಚರಣ್ ಹಾರಿಸಿದ್ದ ಬುಲೆಟ್ಗೆ Rajashekhar ಮೃತಪಟ್ಟಿದ್ದಾನೆ ಅನ್ನೋದನ್ನ ಪೊಲೀಸ್ ಮೂಲಗಳು ಖಚಿತಪಡಿಸಿವೆ. ಶಾಸಕ Janardhana Reddy ಎಎಸ್ಪಿ ರವಿಕುಮಾರ್ಗೆ ಫೋನ್ ಮಾಡಿದಾಗಲೂ ಇದೇ ವಿಷಯ ಹೇಳಿದ್ರಂತೆ.
ಯಾವ ಗುಂಡಿಂದ ಅಮಾಯಕ ಹುಡುಗ Rajashekhar ಮೃತ ಆಗಿದ್ದಾರೋ ಆ ಗುಂಡನ್ನು ಹಾರಿಸಿರುವಂಥದ್ದು ಗುರುಚರಣ್ ಸಿಂಗ್ ಅನ್ನುವಂಥ ಒಬ್ಬ ಖಾಸಗಿ ಗನ್ಮ್ಯಾನ್ ಒಂದು ವೆಪನ್ ಮೂಲಕನೇ ಅವನು ಡೆತ್ ಆಗಿದ್ದಾನೆ ಅಂತೇಳಿ ದೃಢಪಟ್ಟಿದೆ. ಸೊ ಅವರೆಲ್ಲರನ್ನೂ ಕೂಡ ನಾವು ಕಸ್ಟಡಿಗೆ ನಾವು ಕೊಡ್ತಾ ಇದ್ದೀವಿ ನಾವು ಅಂತೇಳಿ ಜಸ್ಟ್ ನನಗೆ ಹನ್ನೊಂದುವರೆ ಅಷ್ಟೊತ್ತಿಗೆ ನನಗೆ ಹೇಳಿದ್ದಾರೆ.
ಆರು ಪ್ರಕರಣ, ಇಪ್ಪತ್ತ ಆರು ಆರೋಪಿಗಳ ಬಂಧನ, ಒಂಬತ್ತು ಗನ್ಮ್ಯಾನ್, ಒಬ್ಬ ಅರೆಸ್ಟ್, ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರು ಲಾಕ್. ಬಳ್ಳಾರಿ ಬ್ಯಾನರ್ ಗಲಾಟೆ ಸಂಬಂಧ ಬ್ರೂಸ್ಪೇಟೆ ಠಾಣೆಯಲ್ಲಿ ಒಟ್ಟು ಆರು ಪ್ರಕರಣ ದಾಖಲಾಗಿದೆ. ಈವರೆಗೆ ಇಪ್ಪತ್ತ ಆರು ಆರೋಪಿಗಳನ್ನ ಬಂಧಿಸಲಾಗಿದೆ. ನಿನ್ನೆ ನಲವತ್ತ ಐದು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದ ಪೊಲೀಸರು ಕಾಂಗ್ರೆಸ್ನ ಹತ್ತು, ಬಿಜೆಪಿಯ ಹನ್ನೊಂದು ಕಾರ್ಯಕರ್ತರು ಸೇರಿದಂತೆ ಇಪ್ಪತ್ತ ಆರು ಜನರನ್ನ ಬಂಧಿಸಿದ್ದಾರೆ. ಅಷ್ಟೇ ಅಲ್ಲ, ಗನ್ಮ್ಯಾನ್ಗಳಾದ ಗುರುಚರಣ್ ಸಿಂಗ್, ಬಲ್ಜಿತ್ ಸಿಂಗ್ ಹಾಗೂ ಮಹೇಂದ್ರ ಸಿಂಗ್ನ ಎಡೆಮುರಿ ಕಟ್ಟಿದ್ದಾರೆ. ಅಷ್ಟೇ ಅಲ್ಲ, ಗುರುಚರಣ್ ಸಿಂಗ್ ತಂಗಿದ್ದ ಮನೆಗೆ ಕರೆತಂದು ಮಹಜರು ನಡೆಸಿದ್ದಾರೆ. ಈ ವೇಳೆ ಬುಲೆಟ್ ಕಾರ್ಟ್ರಿಜ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಹೀಗೆ ಭರತ್ ರೆಡ್ಡಿಯ ಆಪ್ತನ ಖಾಸಗಿ ಅಂಗರಕ್ಷಕರಿಂದಲೇ ಕೈ ಕಾರ್ಯಕರ್ತ ಬಲಿಯಾಗಿರೋದು ವಿಪಕ್ಷಗಳಿಗೆ ಅಸ್ತ್ರ ಸಿಕ್ಕಂತಾಗಿದೆ.
ನಕಲಿ ಗಾಂಧಿಗಳ ಅಂತ ಹೇಳಿದ್ವಲ್ಲ, ಹಂಗೆ ನಕಲಿ ಗನ್ಮನ್ಗಳು ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ನಕಲಿಗಳಿವೆಲ್ಲ.
ಬುಲೆಟ್ ಅವ್ರದೇ ಅಂತ ಆಗಿದೆ.
ಪ್ರೂವ್ ಆಗಿದೆ
ಇಬ್ಬರು ಗನ್ಮ್ಯಾನ್ಗಳು ಗನ್ಮ್ಯಾನ್ಗಳನ್ನು
ತಗೊಂಡಾರ. ಅವ ಯಾರು ಕಾಂಗ್ರೆಸ್ ಕಾರ್ಯಕರ್ತ? ಎಮ್ ಎಲ್ ಎನ್ ಯಾಕೆ ಅರೆಸ್ಟ್ ಮಾಡಿಲ್ಲ?
ಅಲ್ಲ, ಮಾಲೀಕನು ಮಾಡಬೇಕು, ಯಾರು ಇಟ್ಕೊಂಡಿದ್ರು ನೋಡ್ರಿ. ಇದರ ಪೂರ್ತಿ ರಿಂಗ್ ಮಾಸ್ಟ್ರು ಈ ಕ್ಷೇತ್ರದ ಶಾಸಕ, ಏನವ್ರ ಹೆಸರು? Nara Bharath Reddy, ಸತೀಶ್ ರೆಡ್ಡಿ.
ಒಬ್ಬ ಎಮ್ ಎಲ್ ಎ ಮನೆ ಮೇಲೇ ನುಗ್ಗಿ ಗನ್ಗಳು ಪ್ರೈವೇಟ್ ಗನ್ಮ್ಯಾನ್ ಕರ್ಕೊಂಬಂದು ಬುಲೆಟ್ ಆರಿಸಿರುವಂಥದ್ದು ಇತಿಹಾಸನೇ ಇಲ್ಲ ಕರ್ನಾಟಕದ ಇತಿಹಾಸದಲ್ಲಿ. ನಾನಂತೂ ನೋಡಿಲ್ಲ. First time in the history of Karnataka ಈ ಸಂಸ್ಕೃತಿ ತಂದಿದ್ದೀರಲ್ಲ, ನಿಮಗೆ ಇದು ತಿರುಗ್ಬಾಣ ಆತತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನಿಮಗೆ ಇದು ತಿರುಗ್ಬಾಣ ಆತ ಆಗುತ್ತೆ.
Janardhana Reddy ಮನೆ ಮೇಲಿನ ದಾಳಿಗೆ ಮೊದಲೇ ಪ್ಲಾನ್ ಆಗಿತ್ತ? ಬಳ್ಳಾರಿ ಗಲಾಟೆ ಸಂಬಂಧ ದಿನಕ್ಕೊಂದು ವಿಡಿಯೋಗಳು ರಿಲೀಸ್ ಆಗ್ತಿದೆ. ಇವತ್ತು ಸಿಕ್ಕಿರೋ ವಿಡಿಯೋದಲ್ಲಿ ಖಾಲಿ ಬಾಟಲ್ಗಳು ಹಾಗೂ ಪೆಟ್ರೋಲ್ ಬಾಂಬ್ಗಳನ್ನ ಆಟೋದಲ್ಲಿ ತುಂಬಿಕೊಂಡು ಬಂದಿರೋದು ಕಾಣ್ತಿದೆ. ಆದ್ರೆ ಪೊಲೀಸರ ಸಮಯ ಪ್ರಜ್ಞೆಯಿಂದಾಗಿ ಪೆಟ್ರೋಲ್ ಬಾಂಬ್ ದಾಳಿ ಆಗಿರ್ಲಿಲ್ಲ. ಇದೇ ವಿಡಿಯೋ ನೋಡ್ತಿದ್ರೆ ರೆಡ್ಡಿ ಮನೆ ಮೇಲೆ ದಾಳಿ ಮಾಡೋಕೆ ಮೊದಲೇ ಪ್ಲಾನ್ ಆಗಿತ್ತ ಅನ್ನೋ ಸಂಶಯ ಹುಟ್ಟಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸಹ ಇದು ಪ್ರೀ ಪ್ಲಾನ್ ಅಂತ ಆರೋಪಿಸಿದ್ದಾರೆ.
ಅದೇ ಆಟೋದಲ್ಲಿ ನೋಡಿದೆ ನಾನು, ಆಟೋದಲ್ಲಿ ಇದೆಲ್ಲ ಅಥವಾ ಬಾಂಬ್ಗಳು ಥರ ಏನೋ ಮಾಡ್ಕೊಂಡ್ ಬಂದಿದ್ರಂತೆ, ಆ ಪೆಟ್ರೋಲ್ ಬಾಂಬ್ಗಳೆಲ್ಲ. ಅದನ್ನು ಪೊಲೀಸರು ಓಡಿಸಿರೋದು, ಆ ಆಟೋ ಓಡ್ತಾ ಇರೋದು ಅದು ನೋಡಿದ್ದೀನಿ. ಅದರ ಅದು ಇದೆ ನಮ್ಮ ಹತ್ರ. ಅಂದರೆ ಇದೊಂಥರ ಪೂರ್ವ ಯೋಜಿತ ಪಕ್ಕ ಇಂಟೆಲಿಜೆನ್ಸಿ ಫೇಲ್ಯೂರ್ ಅಲ್ಲ ರೀ. ಈ ಇಂಟೆಲಿಜೆನ್ಸಿ ಅನ್ನೋ ಡಿಪಾರ್ಟ್ಮೆಂಟೇ ಇಲ್ಲ ಕರ್ನಾಟಕದಲ್ಲಿ, ಸತ್ತೋಗಿದೆ, ಸತ್ತೋಗ್ಬಿಟ್ಟಿದೆ.
Janardhana Reddy ಬ್ರದರ್ಸ್ ವಿರುದ್ಧ ಸುಮೋಟೋ ಕೇಸ್. ಬಳ್ಳಾರಿಯ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಗಲಭೆ ಸಂಬಂಧ ಸುಮೋಟೋ ಕೇಸ್ ದಾಖಲಾಗಿದೆ. ಡಿವೈಎಸ್ಪಿ ಚಂದ್ರಕಾಂತ ನಂದಾರೆಡ್ಡಿ ದೂರು ಆಧರಿಸಿ ಎಫ್ಐಆರ್ ಹಾಕಲಾಗಿದ್ದು, Janardhan Reddy A one, Somashekar Reddy A two, Sriramulu A three, Congress ಶಾಸಕ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಎ ಫೋರ್ ಆರೋಪಿಯಾಗಿದ್ದಾರೆ. ಆದರೆ ಎಲ್ಲಿಯೂ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಹೆಸರಿಲ್ಲ. ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿ ಹಾಗೂ ಪೊಲೀಸರ ಮೇಲೆ ಕಲ್ಲು ತೂರಾಟ ಸಂಬಂಧ ಕೇಸ್ ದಾಖಲಿಸಿಕೊಳ್ಳಲಾಗಿದೆ. ಇದೆಲ್ಲದರ ನಡುವೆ ಅಗತ್ಯ ಬಿದ್ದರೆ ಪ್ರಕರಣವನ್ನ ಸಿಐಡಿ ತನಿಖೆಗೆ ಕೊಡುತ್ತೇವೆ ಅಂದಿದ್ದಾರೆ.
ಅದು ಯೋಚನೆ ಮಾಡ್ತಾ ಇದ್ದೀವಿ. If it is again required, C I ಡಿಗೂ ಕೂಡ ಕೊಡುವಂಥ ಸಾಧ್ಯತೆಗಳಿದ್ದಾವೆ. ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೇನೆ. ಅದರ ಅಗತ್ಯ ಇದ್ದರೆ ಅದನ್ನು ಮಾಡ್ತೀವಿ.
ಡೆತ್ ನೋಟ್ ಬರೆದು ಎಸ್ಪಿ ಆತ್ಮಹತ್ಯೆ ಯತ್ನ ಎಂದ ಶೋಭಾ. ಹೌದು, ಬಳ್ಳಾರಿ ಗಲಭೆ ಸಂಬಂಧ ಎಸ್ಪಿ ಪವನ್ ನೆಜ್ಜೂರ್ ಅವರನ್ನ ಅಮಾನತು ಮಾಡಲಾಗಿದೆ. ಇದರಿಂದ ಮನನೊಂದು ಪವನ್ ನಿನ್ನೆ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅನ್ನೋ ಮಾತು ಕೇಳಿ ಬಂದಿತ್ತು. ಆದ್ರೆ ಪವನ್ ನೆಜ್ಜೂರು ತಂದೆ ಮಾತ್ರ ಆತ್ಮಹತ್ಯೆ ಯತ್ನವನ್ನ ತಳ್ಳಿ ಹಾಕಿದ್ದಾರೆ. ಇಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿರೋ ಪವನ್ ತಂದೆ, ನನ್ನ ಪುತ್ರ ಆತ್ಮಹತ್ಯೆಯ ಪ್ರಯತ್ನ ಮಾಡಿಲ್ಲ, ಕೆಲಸ ಮಾಡಿಯೂ ಅಮಾನತು ಮಾಡಿದ್ದು ಬೇಸರ ತರಿಸಿದೆ. ಅಮಾನತು ಕುರಿತು ಸರ್ಕಾರ ಮರುಪರಿಶೀಲಿಸಲಿ ಅಂತ ಹೇಳಿದ್ದಾರೆ.
ಆದ್ರೆ ಇದೇ ಪ್ರಕರಣಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಡೆತ್ ನೋಟ್ ಬರೆದು ನೆಜ್ಜೂರು ಆತ್ಮಹತ್ಯೆಗೆ ಯತ್ನಿಸಿದ್ರು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನೆಜ್ಜೂರು ಅವರನ್ನ ಆಸ್ಪತ್ರೆಗೆ ಸೇರಿಸಿ ನುಂಗಿದ ಮಾತ್ರೆಯನ್ನ ಹೊಟ್ಟೆ ಕ್ಲೀನ್ ಮಾಡಿಸಿದ್ರು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪವನ್ ತಂದೆ ಮೇಲೆ ಒತ್ತಡ ಹೇರಿ ಪ್ರೆಸ್ ರಿಲೀಸ್ ಮಾಡಿಸಿದ್ದೀರಿ ಅಂತ ಆರೋಪಿಸಿದ್ದಾರೆ.
ತನಗಾದಂತ ಅವಮಾನಕ್ಕೆ ನೊಂದು ಅವರ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ, ಡೆತ್ ನೋಟನ್ನ ಬರ್ದಿಡ್ತಾರೆ. ಆ ಡೆತ್ ನೋಟಲ್ಲಿ ಏನಿದೆ, ಯಾಕೆ ಮುಚ್ಚಿಡ್ತಾ ಇದ್ದೀರಿ? ಆ ಡೆತ್ ನೋಟ್ ಇವತ್ತು ಸಾರ್ವಜನಿಕರ ಗಮನಕ್ಕೆ ಬರಬೇಕಾಗಿದೆ. ನಮ್ಗಿರುವಂತ ಮಾಹಿತಿ ಪ್ರಕಾರ ಡೆತ್ ನೋಟ್ ಅಲ್ಲಿ ಇಬ್ರು ಪೊಲೀಸ್ ಆಫೀಸರ್ಸ್, ಉನ್ನತ ಅಧಿಕಾರಿಗಳ ಹೆಸರಿದೆ. ಖಾಸಗಿ ಆಸ್ಪತ್ರೆಗೆ ಹೋಗಿ ಯಾವ ಮಾತ್ರೆಯನ್ನ ಪವನ್ ನೆಜ್ಜೂರು ನುಗ್ಗಿದ್ರು ಅದನ್ನ ಹೊಟ್ಟೆ ಕ್ಲೀನ್ ಮಾಡಿಸುವಂತದ್ದಾಗತ್ತೆ. ಮಾಧ್ಯಮದವರು ತೋರಿಸಿದ್ಮೇಲೆ, ನಾವು ಮಾತಾಡಕ್ಕೆ ಶುರು ಮಾಡಿದ್ಮೇಲೆ ಅವರ ತಂದೆಯನ್ನು ತಂದು ಎದುರು ನಿಲ್ಸಿದ್ರಿ, ತಂದೆಗೆ ಒತ್ತಡ ತಂದು ಪ್ರೆಸ್ ರಿಲೀಸ್ ಮಾಡಿಸ್ತೀರಿ.
ಅದೇನೇ ಇದ್ರೂ ಫೈರಿಂಗ್ ಸಂಬಂಧ ಗನ್ ಮ್ಯಾನ್ಗಳು, ಗಲಾಟೆ ಕಾರಣಕ್ಕೆ ಕಾರ್ಯಕರ್ತರು ಲಾಕ್ ಆಗಿದ್ರೆ ಸತೀಶ್ ರೆಡ್ಡಿಗೂ ಬಂಧನ ಭೀತಿ ಇದೆ. Janardhana Reddy ಹಾಗೂ ಭರತ್ ರೆಡ್ಡಿಗೂ ಈ ಪ್ರಕರಣ ಸಂಕಷ್ಟ ತಂದಿದೆ. Vinayak Badiger, T V nine, Ballari.
ಇನ್ನು ಬಳ್ಳಾರಿ ವಿಚಾರವಾಗಿ ಇವತ್ತು ಕೂಡ ರಾಜಕೀಯ ಜಟಾಪಟಿ ಮುಂದುವರೆದಿದೆ. ಜನಾರ್ದನ್ ರೆಡ್ಡಿಯ ನಿವಾಸಕ್ಕೆ ಬಿಜೆಪಿ ನಾಯಕರ ದಂಡೇ ಬಂದಿದೆ. ಇವತ್ತು ರೆಡ್ಡಿ ಹತ್ಯೆಗೆ ಸಂಚು ಅಂತ ಬ್ರಹ್ಮಾಸ್ತ್ರ ಹೂಡಿರುವಂತಹ ಬಿಜೆಪಿ ಕಾಂಗ್ರೆಸ್ ಮೇಲೆ ಬಾಣಗಳನ್ನ ಎಸೀತಾ ಇದೆ. ಆದ್ರೆ ಬಳ್ಳಾರಿಯಲ್ಲಿ ಸತ್ಯಶೋಧನೆ ನಡೆಸಿರುವಂತಹ ಕಾಂಗ್ರೆಸ್ ಪಡೆ ಶಾಸಕ ಭರತ್ ರೆಡ್ಡಿಗೆ ಫುಲ್ ಮಾರ್ಕ್ಸ್ ಕೊಟ್ಟಿದೆ.
ಹತ್ಯೆಗೆ ಸಂಚು. ಗಂಗಾವತಿ ಶಾಸಕ Janardhana Reddy ಹತ್ಯೆಗೆ ಸಂಚು. ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಹೂಡಿರುವ ಅಸ್ತ್ರವಿದು. ಕೈ ಶಾಸಕ ಭರತ ರೆಡ್ಡಿ ಮೇಲೇನೆ ಮಾಡಿರುವ ಆರೋಪ ಇದು. ಈ ಆರೋಪಕ್ಕೆ ಪುಷ್ಟಿ ನೀಡುವಂತಹ ದೃಶ್ಯಗಳು ಪ್ರೀ ಪ್ಲಾನ್ಡ್ ಅನ್ನೋದಕ್ಕೆ ಸಾಕ್ಷ್ಯ ಹೇಳ್ತಾ ಇವೆ. ವೈರಲ್ ಆಗ್ತಾ ಇರುವ ಒಂದೊಂದೇ ದೃಶ್ಯಗಳು ಕೂಡ ಗಲಭೆ ಪೂರ್ವ ನಿಯೋಜಿತವ ಅನ್ನುವ ಅನುಮಾನಕ್ಕೆ ರಹದಾರಿ ಮಾಡಿಕೊಟ್ಟಿವೆ. ಇದು ಪ್ರೀ ಪ್ಲಾನ್ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇರುವ ಬಿಜೆಪಿ ನಾಯಕರು Janardhana Reddy ಹತ್ಯೆಗೆ ಸಂಚು ಅಂತ ಗಂಭೀರವಾಗಿ ಆರೋಪಿಸ್ತಾ ಇದ್ದಾರೆ. ಎಸ್, ಇವತ್ತು ಬಳ್ಳಾರಿಗೆ ಬಿಜೆಪಿ ನಾಯಕರ ದಂಡು ಹರಿದು ಬಂದಿತ್ತು. ಕೇಂದ್ರ ಸಚಿವ ವಿ ಸೋಮಣ್ಣ, ವಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿ ನಾಯಕರು ರೆಡ್ಡಿ ನಿವಾಸಕ್ಕೆ ಆಗಮಿಸಿದ್ರು. ರೆಡ್ಡಿ ರಾಮುಲು ಜೊತೆಗೆ ತಾವಿರೋದಾಗಿ ಸಾಂಕೇತಿಕ ಸಂದೇಶ ಕೊಟ್ರು. ಇದೇ ವೇಳೆ ರೆಡ್ಡಿ ಹತ್ಯೆಗೆ ಸಂಚು ನಡೆದಿದೆ ಅಂತ ಬೆಂಕಿ ಉಗುಳಿದ್ರು.
ವಿರೋಧ ಪಕ್ಷದ ನಾಯಕನಾಗಿ ನೇರ ಆಪಾದನೆ, Janardhana Reddy ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಮುಗಿಸ್ಬೇಕು ಅಂತ ಬಂದಿರುವಂಥ ಸಂಚು. ಇದರಲ್ಲಿ ಎರಡು ಮಾತಿಲ್ಲ, ಇದರಲ್ಲಿ ನೇರ ನಮ್ಮ ಆಪಾದನೆ.
ಆ ಬಳ್ಳಾರಿಯಲ್ಲಿ ವಾಸ ಮಾಡ್ತಕ್ಕಂಥವ್ರನ್ನೇ ನೀವೆಲ್ಲ ಒಂದ್ ಕಡೆ ಅವರನ್ನ ಮುಗಿಸೋದಕ್ಕೆ ಹೋಗಿ ಅವನ ಪ್ರೈವೇಟ್ನವನಿಂದ ಏನಾದ್ರೂ ರಾಮುಲು ಅವರು ಹೋಗಿ ಮಧ್ಯಕ್ಕೆ ಹೋಗದೆ ಹೋಗಿದ್ರೆ, Janardhana Reddy ಅವರು ಅವ್ರಿಗೂ ಇದ್ದಿದ್ದು ಒಂದು ಎಂಟು ಹತ್ತು ಅಡಿ ಡಿಫೆನ್ಸು. ಅವತ್ತು ಭಗವಂತನ ರೂಪದಲ್ಲಿ ರಾಮುಲು ಅವರು ಬಂದು ಅಲ್ಲಿ ನಿಂತ್ಕೊಂಡಿದ್ರಿಂದ ಯಾರಿಗೋ ಹೊಡಿಬೇಕಾದ ಏಟು ಯಾವ ಪಾಪ ಮಾಡಿದ್ರು ಅವ್ರಿಗೆ ಗುರಿ ಆಯ್ತದು. ಆ ಗುರಿ ಯಾರ ಮೇಲೆ ಇಟ್ಟಿದ್ದು ನೀವು? ರಾಮುಲು ಅವ್ರ ಮೇಲಲ್ಲ, Janardhana Reddy ಅವ್ರ ಮೇಲೆ.
ಭರತ್ ರೆಡ್ಡಿ ಅವ್ರ ಶ್ರೀಮತಿ ಇಬ್ಬರಿಗೆ ಅವ್ರ ಸುತ್ತಲೂ ಓಡಾಡ್ತಾ ಇರೋ ಈ ಪ್ರೈವೇಟ್ ಗನ್ಮ್ಯಾನ್ಗಳನ್ನು ಹೋಗ್ಲಿ Janardhana Reddy ಮನೆ ಮೇಲೆ ಹೋಗಿ ಮುಗಿಸಿ ಬಂದ್ಬಿಡು ಅಂತ ಹೇಳಿ ಅವ್ನು ಸತೀಶ್ ರೆಡ್ಡಿ ಜೊತೆ ಕೂಡ ಕೊಟ್ಟು ಕಳಿಸಿದ್ದಾರೆ ಅಷ್ಟೇ. ಅಷ್ಟೇ, ಇನ್ನು ಅದೇ ಇಲ್ಲ. ನಾವು
ಐದು ನಿಮಿಷದಲ್ಲಿ ನಾನು ಸುಟ್ಟಾಕ್ತಿದ್ದೆ ಅಂತ ಅಂದ್ರೆ ನಾಟಕ ಅಂತ ನೀವೇ ಹೇಳ್ತೀರಿ. ನಾಟಕ ಯಾರ್ದೀಗ? ಇವತ್ತಲ್ಲ ನಾಳೆ ನಾನು ಅವ್ರನ್ನ ಸಂಪೂರ್ಣವಾಗಿ ಎಲ್ಲದರಲ್ಲೂ ಮುಗಿಸ್ತೀನಿ. ಇದನ್ನ ಇಷ್ಟು ಅವರು ನೆರೇಟ್ ಮಾಡ್ತಾರೆ.
ಇನ್ನು ಬ್ಯಾನರ್ ಕಟ್ಟುವ ವಿಚಾರವಾಗಿನೂ ವಾಗ್ಯುದ್ಧ ನಡೆದಿದೆ. ಪೋಸ್ಟರ್ ಹಾಕಿದ್ರೆ ತಪ್ಪೇನು ಅಂತ ನಿನ್ನೆ ಡಿಕೆ ಪ್ರಶ್ನಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸೋಮಣ್ಣ ರೆಡ್ಡಿ ಮನೆ ಬಾಗಿಲೇ ಬೇಕಾ ಅಂತ ಮರುಪ್ರಶ್ನೆ ಹಾಕಿದ್ದಾರೆ.
ನಗರದ ಎಲ್ಲ ಕಡೆನೂ ಅವರು ವಾಲ್ಮೀಕಿ ಪೋಸ್ಟರ್ನ ಹಾಕಿದ್ದಾರೆ ಇನಾಗ್ರೇಷನ್. ಏನ್ ತಪ್ಪದ್ರಿಂದ?
ನಾನ್ನೂರು ಐನೂರು ಮೀಟರ್ ದೂರದಲ್ಲಿ ಇರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವ್ರ ಮನೆ ಬಾಗ್ಲೇ ಬೇಕಾ ನಿಮಗೆ? ಕಾಲು ಕೆರೆದು ಜಗಳಕ್ಕೆ ಬರುವಂಥ ಕೆಲಸ ಇದು. ಇಂಥ ಕೆಲಸವನ್ನು ಖಂಡಿಸಬೇಕಾಯ್ತದೆ.
ನಾವು ಎಲ್ಲ ಕಡೆನೂ ವಿಗ್ರಹಗಳನ್ನ ಇಡ್ತಾರೆ, ಅವ್ರ ಭಕ್ತಿ ಭಾವನೆಯಿಂದ ತೋರಿಸ್ತಾರೆ. ಅಸೂಯೆ ಯಾಕೆ ಪಡಬೇಕು? ವಾಲ್ಮೀಕಿ ಬರೀ ಒಂದು ಸಮುದಾಯಕ್ಕೆ ಸೇರಿದ್ದ? ವಾಲ್ಮೀಕಿ ಮಹರ್ಷಿ ಅಂದ್ರೆ ಎಲ್ಲರ ಆಸ್ತಿ.
ಈ ಇಬ್ಬರ ನಡುವಿನ ಟಾಕ್ ಫೈಟ್ ಇಷ್ಟಕ್ಕೆ ನಿಂತಿಲ್ಲ. ಸೋತಿದ್ದಕ್ಕೆ ಒಂದಾಗಿದ್ದಾರೆ ಅಂತ ಡಿಕೆ ರಾಮುಲು ರೆಡ್ಡಿ ವಿರುದ್ಧ ಲೇವಡಿ ಮಾಡಿದ್ರು. ಆದ್ರೆ ಸೋಮಣ್ಣ ಮಾತ್ರ ಈ ಇಬ್ಬರು ನಾಯಕರು ಲವಕುಶರಿದ್ದಂತೆ ಅಂತ ಹೇಳಿದ್ದಾರೆ.
ಈಗ ಸೋತೋಗಿದೀವಿ ಅಂತ ಪಾಪ ಈಗ ರಾಜಿ ಮಾಡ್ಕೊಂಡು ತಬ್ಬಾಡ್ತಾ ಇದ್ದಾರೆ. ತಬ್ಬಾಡ್ಲಿ, ಏನ್ ತೊಂದರೆ ಇಲ್ಲ, ನಮ್ಗೆ ಅದೇನು ಅವಶ್ಯಕತೆ ಇಲ್ಲ. ಇನ್ನೆಷ್ಟು ಬೇಕಾದ್ರೂ ತಬ್ಬಾಡ್ಕೊಂಡು ಇಬ್ರು ಜೊತೆ ಇದ್ಕೊಳ್ಳಿ. ರಾಮುಲು Janardhana Reddy ಎಷ್ಟಿದೆ ಅಂತ ಅಂದ್ಬಿಟ್ಟು ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಇಂಟರ್ನಲ್ ಏನಿದೆ ಒಬ್ರೊಬ್ಬರ ಈಗ ಹೋಗ್ತಾ ಇದ್ದಾರೆ.
ನಾನು ಅದೇ ಮಾತು ಅವ್ರಿಗೆ ತಿರುಗಿಸ್ಕೊಟ್ರೆ ಅವ್ರಿಗೆ ತಿರುಗಿಸ್ಕೊಟ್ರೆ ಜನಾರ್ದನ್ ರೆಡ್ಡಿ ಅವ್ರದ್ದು ಒಂದು ಇತಿಹಾಸ ಇದೆ. ಸಾವಿರಾರು ಜನ ಬಡವ್ರಿಗೆ ಸಹಾಯ ಮಾಡಿದ್ದಾರೆ. ರಾಮುಲು ಅವರು ಜನಾರ್ದನ್ ರೆಡ್ಡಿ ಒಂದು ರೀತಿ ಲವಾಕುಸ್ತಂಗೆ ಕೆಲಸ ಮಾಡ್ತಾ ಇದ್ರು. ಅವರಿಬ್ಬರು ಸರಿ ಇದ್ರೆ ನೀವೆಲ್ಲಿ ಬರ್ತಾ ಇದ್ರಿ?
ಇನ್ನು ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆಯ ಎಚ್ಚರಿಕೆ ಕೊಟ್ಟ Janardhana Reddy ಮತ್ತು ರಾಮುಲುಗೆ ಸಚಿವ ಸುಧಾಕರ್ ತಿರುಗೇಟು ಕೊಟ್ಟಿದ್ದಾರೆ.
ಅವ್ರು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂದ್ರೆಗಿನ ನಾವು ಕೂಡ ಇಲ್ಲಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ಬೋದಾ ಮಾಡಬೇಕಾಗುತ್ತೆ ಅನ್ನೋಂಥದ್ದು ಕೂಡ ಎಚ್ಚರಿಕೆಯನ್ನು ಕೂಡ ಕೊಡುವಂಥ ಕೆಲಸ ನಾನು ಮಾಡಬೇಕಾಗುತ್ತೆ.
ರೀ, ಅವ್ರು ಎಲ್ಲಿ ಪಾದಯಾತ್ರೆ ಮಾಡ್ತಾರಪ್ಪ ಬಿ ಜೆ ಅವರು? ಅವ್ರ ಮನೆಯಿಂದ ಆಫೀಸಿಗೆ ನಡ್ಕೊಂಡು ಹೋಗಲ್ಲ ಅವರು, ಇನ್ನು ಪಾದಯಾತ್ರೆ ಮಾಡ್ತಾರೆ.
ಇದೆಲ್ಲದರ ನಡುವೆ ಶಾಸಕ Janardhana Reddy ತಮಗೆ ಝೆಡ್ ಶ್ರೇಣಿಯ ಭದ್ರತೆ ನೀಡುವಂತೆ ಕೋರಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ದಾರೆ. ಜೊತೆ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್, ಡಿಜಿಪಿ ಎಂಎಂ ಸಲೀಂರಿಗೆ ಮನವಿಯೊಂದನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಭದ್ರತೆ ನೀಡದೇ ಇದ್ರೆ ಮುಂದೆ ನನ್ನ ಮತ್ತು ಕುಟುಂಬದ ಮೇಲೆ ದಾಳಿ ನಡೆದ್ರೆ ರಾಜ್ಯ ಸರ್ಕಾರವೇ ಹೊಣೆ ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಇದಕ್ಕೆ ಡಿಕೆ ಶಿವಕುಮಾರ್ ಲೇವಡಿ ಮಾಡಿದ್ದಾರೆ.
ಜಡ್ಡಾರು ಕೇಳಲಿ, ಇರಾನಿಂದ ಯಾವ್ದಾರು ತಗೊಬರ್ಲಿ, ಅಮೆರಿಕಾಯಿಂದ ತರ್ಸ್ಕೊಳ್ಳಿ, ಇವ್ರಾರು ಮಡಿಕೊಳ್ಳಿ, ಯಾರು ಯಾರು ಬೇಡ ಅಂತ ಹೇಳ್ತಾರೆ. ಬಹಳ ಸಂತೋಷ. ಅವ್ರ ಪಾರ್ಟಿ ಕೇಡರ್ಸ್ನೇ ಬೇಕಾದ್ರೆ ಒಂದ್ ನೂರ್ ಜನನ ರೆಡಿ ಮಾಡ್ಕೊಳ್ಳಿ.
ಹೀಗೇಳಿದ ಡಿಕೆ ನಿವಾಸಕ್ಕೆ ಇವತ್ತು ಸತ್ಯಶೋಧನಾ ಸಮಿತಿಯ ಎಚ್ ಎಂ ರೇವಣ್ಣ ಆಗಮಿಸಿದ್ರು. ನಿನ್ನೆ ಗಣಿನಾಡಲ್ಲಿ ಸಂಗ್ರಹಿಸಿದ್ದ ಮಾಹಿತಿ ಬಗ್ಗೆ ಚರ್ಚಿಸಿದ್ರು. ಆದ್ರೆ ವರದಿ ಸಲ್ಲಿಕೆ ಆಗಿಲ್ಲ. ಬಳಿಕ ಡಿಕೆ ಮನೆಯಿಂದ ಹೊರಬಂದ ರೇವಣ್ಣ ಹೇಳಿಕೆ ಕೊಟ್ರು. ಇಡೀ ಪ್ರಕರಣ ಭರತ್ ರೆಡ್ಡಿ ಸುತ್ತ ಗಿರಕಿ ಹೊಡಿತಾ ಇದ್ರೆ ಆತನ ತಂಡವೇ ಉತ್ತಮ ಕೆಲಸ ಮಾಡಿದೆ ಅಂತ ಹೇಳಿರೋದು ಕುತೂಹಲ ಮೂಡಿಸಿದೆ. ಕಾಂಗ್ರೆಸ್ನ ಈ ಸತ್ಯಶೋಧನೆಗೆ ಬಿಜೆಪಿ ನಾಯಕರು ಕೌಂಟರ್ ಕೊಟ್ಟಿದ್ದಾರೆ.
ಶಾಸಕರಾದಂಥ ಭರತ್ ರೆಡ್ಡಿ ಅವರ ತಂಡ ಒಂದು ಉತ್ತಮ ಕೆಲಸವನ್ನು ಮಾಡಿದೆ. ಅಲ್ಲಿ ಮೂರು ಒಂದು ಫ್ಲೆಕ್ಸ್ಗಾಗಿ ಈ ಗಲಾಟೆ ತರ ಶುರುವಾಗಿರ್ತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ ಫ್ಲೆಕ್ಸ್ ಯಾವುದೇ ಕಾರ್ಯಕ್ಕೆ ಹಾಕಿದ್ರು ಅದು ಯಾರಿಗೂ ತೊಂದರೆ ಇಲ್ಲ.
ಸುಳ್ಳಲ್ಲ, ಅಪ್ಪಟ ಸುಳ್ಳು. ಸತ್ಯಶೋಧನಾ ಸಮಿತಿ ಅದು. ಅದರಲ್ಲೇ ನೋಡಿ, ಅವ್ರ ಬ್ಯಾನರ್ ಹಾಕಕ್ಕೆ ಹೋಗಿರ್ಲಿಲ್ಲ, ಜನಾರ್ದನ್ ರೆಡ್ಡಿನೇ ಕಾಲು ಕೆರ್ಕೊಂಡು ಬಂದ್ರು ಅಲ್ಲಿಗೆ. ಬರ್ದಿರ್ತಾರೆ ನೋಡಿ, ಬರ್ದ್ ಮಾಡ್ಕೊಳ್ಳಿ ಇದನ್ನ.
ಬಳ್ಳಾರಿಯಲ್ಲಿ ಆರೋಪ ಪ್ರತ್ಯಾರೋಪದ ಕಾರಣಕ್ಕೆ ರಾಜ್ಯ ರಾಜಕೀಯ ರಂಗೇರಿದೆ. ಹತ್ಯೆ ಸಂಚಿನ ಆರೋಪ ಹೂಡಿರುವ ಬಿಜೆಪಿಗೆ ಕಾಂಗ್ರೆಸ್ ತಿರುಗೇಟು ಕೊಡ್ತಾ ಇದೆ. ಬಳ್ಳಾರಿಯಿಂದ ವಿನಾಯಕ ಬಡಿಗೇರ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.